Welcome back to Sowmya Kannada channel. ನಾನು ಸೌಮ್ಯ. ಕೆಲ ಎಕ್ಸಾಮ್ಸ್ ಇರುತ್ತೆ, ನಾವು ಆರ್ಮಿಗೆ ಜಾಯ್ನ್ ಆಗಬೇಕು ಅಂದರೆ, ನಾವು ಸಿವಿಲ್ ಎಕ್ಸಾಮ್ಸ್ ಅಂದರೆ IAS IPSಗೆ ಜಾಯ್ನ್ ಆಗಬೇಕು ಅಂದರೆ ಅಲ್ಲಿ ಎಕ್ಸಾಮ್ಸಲ್ಲಿ ಉತ್ತೀರ್ಣ ಆದರೂ ಸಹ ಅವ್ರಿಗೆ ಹೈಟು ವೆಯ್ಟು ಸಹ ಬೇಕಾಗುತ್ತೆ. ಅಲ್ಲಿ ಹೈಟು ವೆಯ್ಟು ಸಹ ಮುಖ್ಯ ಆಗುತ್ತೆ. ಎಷ್ಟೋ ಜನರು ಆ ಹೈಟು ವೆಯ್ಟಿಗೆ ಇಲ್ಲದೆ ಅವರ ಆಸೆಯನ್ನು ಹಾಗೇ ನಿರಾಸೆಯಾಗಿ ಆಸೆಯಾಗಿ ಉಳಿಸ್ಕೊಂಡು ಹಾಗೇ ಬರ್ತಾ ಇರ್ತಾರೆ. ಈ ಸಮಸ್ಯೆ ನಿಮ್ಮ ಮಕ್ಕಳಿಗೆ ಬರಬಾರ್ದು ಅಂದರೆ ಮಕ್ಕಳಿದ್ದಾಗಲೇ ಮಕ್ಕಳಿಗೆ ಆ ದಷ್ಟಪುಷ್ಟವಾಗಿ ಆ ಉದ್ದ ಬೆಳೆಯಲು ಯಾವ ರೀತಿಯಾಗಿ ನಾವು ಜಾಗ್ರತೆನ ವಹಿಸಬೇಕು ಅಂತ ಈಗಲಿಂದನೇ ಮಕ್ಕಳಿಗೆ ಅಂತಹ ಆಹಾರವನ್ನು ನೀಡ್ತಾ ಬರೋದ್ರಿಂದ ಆ ಸಮಸ್ಯೆ ನಮ್ಮ ಮಕ್ಕಳಿಗೆ ಬರೋದಿಲ್ಲ. ಹಾಗಾದರೆ ನಮ್ಮ ಮಕ್ಕಳಿಗೆ ಯಾವ ಆಹಾರವನ್ನು ನೀಡಿ ನಮ್ಮ ಮಕ್ಕಳನ್ನ ನಾವು ಉದ್ದ ಬೆಳೆಯಲು ಹೆಲ್ಪ್ ಮಾಡ್ಬೋದು ಅಂತ ಈಗ ನಾವು ತಿಳಿಯೋಣ. ಮಕ್ಕಳು ಉದ್ದ ಬೆಳಿಬೇಕು ಅಂದರೆ ಪೋಷಕರ ಜೀನ್ಸು ಸಹ ತುಂಬಾ ಮುಖ್ಯ ಆಗುತ್ತೆ. ಆದರೆ ಕೆಲವೊಂದು ಮಕ್ಕಳಿಗೆ ನಾವು ಆ ಜೀನ್ಸ್ ಪ್ರಾಬ್ಲಮ್ ಬರಬಾರ್ದು, ನಮ್ಮ ಮಕ್ಕಳು ತುಂಬಾ ಉದ್ದ ಆಗಿರಬೇಕು, ಉದ್ದ ಬೆಳಿಬೇಕು ಅಂತ ತುಂಬ ಜನರು ಅಂದ್ಕೊತಾ ಇರ್ತಾರೆ. ಅಂಥವರು ನೀವು ಮಕ್ಕಳಿಗೆ ಪ್ರೋಟೀನ್ ಅಂಶನ ತುಂಬ ಹೆಚ್ಚಾಗಿ ನೀಡಬೇಕಾಗತ್ತೆ. ಯಾವುದೇ ಮಕ್ಕಳು ಬೆಳಿಬೇಕು ಅಂದರೆ ಪ್ರೋಟೀನ್ ಅಂಶ ತುಂಬಾ ಬೇಕಾಗತ್ತೆ. ಎಷ್ಟು ಬೇಕಾಗುತ್ತೆ ಮಕ್ಕಳಿಗೆ? ಮಗು 1 kg ಇದ್ದರೆ ಆ kgಗೆ 2 ಗ್ರಾಮ್ ಅಷ್ಟು ಪ್ರೋಟೀನ್ ಬೇಕಾಗುತ್ತೆ. ಅಂದರೆ ಎಕ್ಸಾಂಪಲ್, ಮಗು ಒಂದು 30 kg ಇದೆ ಅಂದರೆ ಮಗುಗೆ ಪ್ರತಿನಿತ್ಯ 60 ಗ್ರಾಮ್ಗಳಷ್ಟು ಪ್ರೋಟೀನ್ ಪ್ರತಿನಿತ್ಯ ಬೇಕಾಗತ್ತೆ. ಅಷ್ಟೊಂದು ಪ್ರೋಟೀನ್ ಮಕ್ಕಳಿಗೆ ನಾವು ನೀಡಬೇಕಾಗತ್ತೆ. ಹಾಗಾದರೆ ಯಾವ ಥರ ನಾವು ನೀಡಬೇಕು, ಯಾವ ಫುಡ್ಡಿನಲ್ಲಿ ಆ ಪ್ರೋಟೀನ್ ಅಂಶ ಅನ್ನೋದು ಇರುತ್ತೆ ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ, ತುಂಬಾ ಗೊಂದಲದಲ್ಲಿರ್ಬೋದು. ಯಾವುದಲ್ಲಿರುತ್ತೆ ಅಂದರೆ ಮೇನ್ ಬಂದ್ಬಿಟ್ಟು ಕಡಲೆಕಾಯಿ ಬೀಜ, ಕಲ್ಲಂಗಡಿ ಬೀಜ, ಹಾಗೆಯೇ ಪಂಪ್ಕಿನ್ ಕುಂಬಳಕಾಯಿ ಬೀಜದಲ್ಲಿ ತುಂಬ ಅಂದರೆ ತುಂಬಾ ಹೇರಳವಾಗಿರುತ್ತೆ. ಹಾಗೆಯೇ ಬೇಳೆಗಳಲ್ಲಿ ನೋಡಿಕೊಂಡ್ರೆ ತೊಗರಿಬೇಳೆ, ಕಡಲೆಬೇಳೆನಲ್ಲೂ ಸಹ ಪ್ರೋಟೀನ್ ಅಂಶ ತುಂಬಾ ಹೆಚ್ಚಾಗಿರುತ್ತೆ. ನಮಗೆ ಪ್ರೋಟೀನ್ ಒಂದೇ ಇದ್ದರೆ ಸಾಕಾ? ಪ್ರೋಟೀನ್ ಅಂಶ ಜೊತೆ ನಮ್ಮ ಮಕ್ಕಳಿಗೆ ಕ್ಯಾಲ್ಸಿಯಂ ಅಂಶನೂ ಸಹ ನಾವು ನೀಡಬೇಕಾಗುತ್ತೆ. ಹಾಗಾದರೆ ಕ್ಯಾಲ್ಸಿಯಂ ಅಂಶ ಯಾವುದ್ರಲ್ಲಿ ಹೆಚ್ಚಿರುತ್ತೆ ಅಂದರೆ ಈ ಎಳ್ಳಿನಲ್ಲಿ ಕ್ಯಾಲ್ಸಿಯಂ ಅಂಶ ಹೆಚ್ಚಾಗಿರುತ್ತೆ. ಮಕ್ಕಳು ಎಳ್ಳನ್ನು ತಿನ್ನೋದಿಲ್ಲ ಹಾಗೆ ಕೊಟ್ಟರೆ. ಇದರಿಂದ ಮಕ್ಕಳಿಗೆ ಎಳ್ಳಿನ ಉಂಡೆ ಮಾಡಿಬಿಟ್ಟು ಮಕ್ಕಳಿಗೆ ನಾವು ಇಲ್ಲ ಅಥವಾ ಚಿಕ್ಕಿ ಥರ ಮಾಡಿಸಿ ಮಕ್ಕಳಿಗೆ ಎಳ್ಳಿನಿಂದ ಚಿಕ್ಕಿಯನ್ನು ಮಾಡಿ ನಾವು ಕೊಡೋದ್ರಿಂದ ಮಕ್ಕಳಿಗೆ ಸಮೃದ್ಧಿಯಾಗಿ ಕ್ಯಾಲ್ಸಿಯಂ ಅಂಶ ಅನ್ನೋದು ಸಿಗುತ್ತೆ. ಇನ್ನು ಸೊಪ್ಪು ತರಕಾರಿಯನ್ನು ಹೆಚ್ಚಾಗಿ ನಾವು ತಿನ್ನಿಸೋದ್ರಿಂದ ಅದರಲ್ಲಿರೋ ವೈಟಮಿನ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು, ಎಲ್ಲ ಮಕ್ಕಳಿಗೆ ಸಮೃದ್ಧಿಯಾಗಿ ಸಿಗುತ್ತೆ. ಸೊ ಆಹಾರವಾಗಿ ಪ್ರತಿನಿತ್ಯ ನಾವು ಈ ಥರ ಸಮೃದ್ಧಿಯಾಗಿ ಪೋಷಕಾಂಶಗಳಿರೋ ಆಹಾರವನ್ನು ನಾವು ನೀಡ್ತಾ ಇದ್ದೀವಿ. ಇದೊಂದೇ ಸಾಕಾಗುತ್ತಾ? ಇದರ ಜೊತೆ ಕೆಲ ಆಸನಗಳನ್ನ ಸಹ ನಾವು ಮಾಡಿಸ್ಬೇಕಾಗತ್ತೆ. ಹೇಗೆ, ಯಾವ ಯಾವ ಆಸನಗಳು ಅಂದರೆ ಆ ಆಸನಗಳು ಬಂದ್ಬಿಟ್ಟು ಸರ್ವಾಂಗಾಸನ, ಚಕ್ರಾಸನ, ಮಧ್ಯಾಸನ, ಹೀಗೆ ಇಂಥ ಕೆಲ ಆಸನಗಳನ್ನ ಮಕ್ಳ ಕೈಯಲ್ಲಿ ನಾವು ಪ್ರತಿನಿತ್ಯ ತಪ್ಪದೆ ಮಾಡಿಸೋದ್ರಿಂದ ಮಕ್ಕಳು ತುಂಬ ಚೆನ್ನಾಗಿ ಬೆಳೀತಾರೆ. ಹೇಗೆ ಅಂದರೆ, ಈ ಥರ ಕೆಲ ಆಸನಗಳನ್ನ ನಾವು ಮಾಡಿಸೋದ್ರಿಂದ ಥೈರಾಯ್ಡ್ ಗ್ರಂಥಿ ಇರುತ್ತಲ್ಲ, ಅದು ಸ್ಟಿಮ್ಯುಲೇಟ್ ಮಾಡಿಬಿಟ್ಟು ಗ್ರೋತ್ ಹಾರ್ಮೋನ್ಸು ತುಂಬ ಚೆನ್ನಾಗಿ ರಿಲೀಸ್ ಆಗುವಂತೆ ಆಗಿ ಮಕ್ಕಳು ಒಳ್ಳೆ ಹೈಟ್ ಆಗಲು ಹೆಲ್ಪ್ ಆಗುತ್ತೆ. ಸೊ ಈ ಕಡೆ ಫುಡ್ಡು, ಈ ಕಡೆ ಆಸನ, ಈ ಎರಡೂ ನಾವು ಚಿಕ್ಕೋರಿಂದಾಗಲೇ ಅವ್ರಿಗೆ ಕೇರ್ ತಗೊತಾ ಬರೋದ್ರಿಂದ ಮಕ್ಕಳು ಒಳ್ಳೆ ಹೈಟು ಆಗ್ತಾರೆ. ನೀವು ನಿಮ್ಮ ಆಸೆಯನ್ನು ಸಹ ಅವರು ಪೂರೈಸ್ತಾರೆ, ಈಡೇರಿಸ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.